ನೋಡ್ರಿ ನೀವು ನೈಂಟಿ ಮ್ಯಾಗ ಪೆಗ್ ಇನ್ನೊಂದು ನೈಂಟಿ ಹಾಕಿರಿ, ಇವ ಹೊಂಟಿರ್ತನ್ರಿ ಮಗ.
ಹಾ ಹಾ ಹೆಂಗ
ಏ ನಾಯಿ ಕಿತ್ತ ನಾಯಾಗ ಮಗ ಇವನ ಹೊಂಟಿರ್ತಾನ, ನಾಯಲ್ಲಿ ಕಡಿಬೇಕು.
ಅಂದ್ರ ಯಾಕಂದ್ರ
ಏ ಸಾವಕಾಶ ನೀ ಬಿದ್ದಿ.
ಎರಡನೇ ಲಾಭ ರೀ.
ಇದು ಎರಡನೇ ಲಾಭ. ನಾಯಿ ಕಿತ್ತ ನಾಯಿ ಇವನೇ ಜೋಲಿ ಹೊಂಟಿರ್ತಾನ, ನಾಯಿನೇ ಇವಂಗ ಅಂಜಿ ಹೊಡ್ತಾವ ಓದ್ತೀವಿ ಮಗ ಆತ.
ಹಾಳ
ಇನ್ನು ಮೂರನೇ ಲಾಭ ಏನ ಮಗನ?
ಒಟ್ಟ ಅವನಿಗೆ ಜಟ್ ಹತ್ತಿ ಸಾಯಂಗಿಲ್ಲ ಅವ.
ಯಾಕ?
ಯಾಕೆ ಸಾಯಂಗಿಲ್ರಿ?
ಹಾ
ಕುಡಿದು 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 ಕಲ್ಲ ಫಿಲ್ಟರ್ ಇತ್ತು, ಫಿಲ್ಟರ್ ಫಿಲ್ಟರ್.
ಹೊಟ್ಟೆ ಜಡ್ಡೆ ಬರುದಿಲ್ಲ.
ಹೊಟ್ಟೆ ಜಡ್ಡ ಬರೆದ್ರೆ ಒಟ್ಟ ಹಚ್ಚುದ ಚಟ್ಟಿನಂಗಿ ಪುಂಗಿನಾಗಿ ಚಟ್ಟಿನಂಗಿ ಪುಂಗಿನಾಗಿ ಲಾಸ್ಟಿಗೆ.
ಹೆಂಗ ಹಂಗಲ್ಲ ಮಗನ, ಇಂಥವು ಹೇಳಿ ಕಿಸಿ ನಮ್ಮ ಕಲಾ ಪ್ರೇಮಿಗಳಲ್ಲಿ ಕಿತ್ತದ ನೋಡ್ನಿಂದ. ಏ ಹೊತ್ತೊಂಡ ಹಿಂಗೆ ಮಾಡ್ತಿ ಮನೆ.
ಹಲೋ
ಹಾ ಕೊಡ ಗಚ್ಚ ಹಿಡ್ಕೊಂಡಿಂದ.
ಹಲೋ ಕಲಾ
ಕಲಾ ಪ್ರೇಮಿಗಳಲ್ಲಿ ಸವಿನಯದ ಪ್ರಾರ್ಥನೆಯನ್ನ ಹೇಳಿ
ಹೇಳಿ ಹೇಳಿ ಮಾತ
ಅದಕ್ಕೆ ಜಕ್ಕಪ್ಪಣ್ಣ
ಏನ್ ಹೇಳ್ತೀರಿ ಸರ?
ಮಹಾತ್ಮರಾಗಿರ್ತಕ್ಕಂಥವ್ರು ನಮ್ಮ ಮಾತು ಹೇಳಿದ್ರು.
ಏನ್ ಹೇಳಿಪ್ಪ ಮಾತ?
ಪಾಲು ಪಟ್ಟಿಗೆ ಮೂಲಾಧಾರಂ, ಪಾಲು ಪಟ್ಟಿಗೆ ಮೂಲಾಧಾರಂ, ಧರ್ಮೇ ಸ್ಥಳಕ್ಕೆ ಪಂಚಾಮೃತ ಮಾನವ ಧರ್ಮ ಸಿದ್ಧಾಂತಂ ನಮ್ಮ ಹಾಲಮತ ಉತ್ತೇಜಕ ಮಹಾಪುರಾಣ ಅಂತ ಹೇಳಿ
ಯಾರು ಹೇಳಿಪ್ಪ ಈ ಮಾತ?
ನಮ್ಮ ರಸ್ತಾಪುರ ಭೀಮಕವಿ ಒಂದು ಮಾತಿನಲ್ಲಿ ಹೇಳಿದ್ರು.
ಹೀಗಂದ್ರೆ ಏನ್ರಿ ಈ ಮಾತಿನ ತಾತ್ಪರ್ಯ ತಿಳಿಲಿಲ್ಲ.
ಹೀಗಂದ್ರೆ ಏನು?
ಏನ್ರಿ ಸರ?
ಪಾಲು ಪಟ್ಟಿಗೆ ಮೂಲಾಧಾರ ಮಂದ್ರ ಒಂಬತ್ತು ತಿಂಗಳು ಒಂಬತ್ತು ದಿವಸ ತಾಯಿ ಗರ್ಭದಲ್ಲಿ ನವಮಾಸಗಳನ್ನ ಕಳೆದು ಬಂದಿರತಕ್ಕಂತ ಶರೀರ,
ಏನ್ರಿಪ್ಪ ಈ ಶರೀರ
ಈ ಶರೀರ ಬೆಳೆದ ಪ್ರಾಯಕ್ಕೆ ಬರಬೇಕಾದ್ರ
ಏನ್ ಕಾರಣ್ರಿಪ್ಪ?
ಭೂಮಿ ಮ್ಯಾಲ ಬಂದು ಗಚ್ಚಿಗಡದು ನಿಂದಿರ್ಬೇಕಾದ್ರ ಈ ಶರೀರಕ್ಕೆ ತಾಯಿ ಎದೆ ಹಾಲವೇ ಕಾರಣವಾಯಿತು ಅಂತ ಹೇಳಿದ್ರು.
ಹೌದಾ ಹೌದು ಹೌದು ಸರ.
ಯಾಕ
ಒಟ್ಟೆ ಸುಳ್ಳು ಹೇಳಕ್ ಹೋಗ್ಬೇಡ್ರಿ ನೀವು ಮಂದ್ಯಾಗ.
ಯಾಕ
ಸುಳ್ಳು ಹೇಳ್ತೀನಂದ್ರ ನಾ ಬಿಡಾವಲ್ಲ.
ಯಾಕ ಸುಳ್ಳು ಹೇಳಿವ್ ನಾವು?
ತಾಯಿ ಎದೆ ಹಾಲವೇ ಕಾರಣವೈತ ಹೇಳಿ.
ಈ ಮನುಷ್ಯ ಭೂಮಿ ಮೇಲೆ ಗಚ್ಚಿಗಡದು ನಿಂದಿರಬೇಕಾದ್ರ ತಾಯಿ ಎದೆ ಹಾಲು ಮುಖ್ಯದ ತಮ್ಮ.
ಹೌದಾ ಸರ?
ಹಾ
ಮೂರು ದಿನ ಸಕ್ಕರೆ ನೀರು ಮುಖ್ಯವ್ರಿ, ತಾಯಿ ಎದೆ ಹಾಲು ಇಲ್ಲ.
ಏ ಯಾಕಪ್ಪ ಅಂತಂದ್ರ
ಓ ಯಾಕ್ರಿ?
ಮೂರು ದಿನ ಸಕ್ಕರೆ ನೀರು ನಿನಗೆ ಯಾಕೆ ಹಾಕಬೇಕಾಗ್ಯದ?
ನನಗೆ ಯಾಕೆ ಹಾಕಬೇಕಾಗಿಲ್ಲ ಪಕ್ಕಣ್ಣ?
ಏ ನಿನಗಂದ್ರೆ ನಿನಗೆಲ್ಲ ಒಟ್ಟರಿಗೆ ಮೂರು ದಿವಸ ಹಾಕಬೇಕಾಗ್ಯದ.
ಓ ಹಾ ಹಂಗ ಹೇಳ್ರಲ್ಲ.
ಆ ತಾಯಿಯ ಹಾಲ ಆ ಹುಡುಗರಿಗೆ ಇವತ್ತು ದಿವಸ ಸಣ್ಣ ಮಕ್ಕಳದಾರ, ಯಾನ್ರೆ ಕಳಿಗೆ ಹತ್ತಿಗಿದ್ದೈತೆ ಮೊದಲ ಬಾಯಿ ಒಣಗುತ್ತದ ಅಂತ ಹೇಳಿ
ಹಾ ಹೌದು, ಸಕ್ಕರೆ ನೀರು ಹಾಕ್ತಾರೆ.
ಸಕ್ಕರೆ ನೀರು ಹಾಕ್ತಾರ. ಮೂರು ದಿವ್ಸಿನ ಮ್ಯಾಗ ನಾಲ್ಕನೇ ದಿವ್ಸಿಗೆ ತಾಯಿ ತನ್ನ ಎದಿ ಹಾಲು ಕುಡಿದು ಬೆಳೆಸ್ತಾಳ.
ಹೌದು, ಅಂದ್ರು ನಂದಿನ ಪಕ್ಕಕ್ಕೆ ಯಾಕೆ ಬಂದಾವು?
ಏಯ್ ಇವ್ ನಂದಿನ ಪ್ಯಾಕೆಟ್ ಮಗನ, ಇವ್ ಎಮ್ಮಿ ಹಾಲ ಆಕಳ ಹಾಲ ಸಿಗ್ಲಾರಕ್ಕೆ ಇವ್ ಚಾ ಮಾಡ್ಕೊಂಡು ಕುಡ್ಬೇಕು.
ಅದಕ್ಕೆ ತಾಯಿ ಹಾಲ ಶ್ರೇಷ್ಠವಲ್ಲ ಒಟ್ಟು ನಮಗ.
ಯಾಕಂದ್ರ ಭೂಮಿ ಮೇಲೆ ಇವತ್ತು ದಿವಸ ನಿಂದಿರ್ಬೇಕಾದ್ರ ತಾಯಿ ಎದಿ ಹಾಲು ಕಾರಣ ಐತಿ.
ಯಾಕ್ರಿಪ್ಪ? ಹೌದು, ಖ
ಅದಕ್ಕೆ ಪಾಲು ಪಟ್ಟಿಗೆ ಮೂಲಾಧಾರ ಅಂತ ಹೇಳಿದ್ರು.
ಹೇಳಿಪ್ಪ.
ಇನ್ನು ಧರ್ಮ ಸ್ಥಳಕ್ಕೆ ಪಂಚಾಮೃತಂ.
ಹೆಂಗಂದ್ರೆ ಅನ್ರಿ ಮಾತ?
ಧರ್ಮ ಅಂದ್ರ ಧರಣಿ, ಧರಣಿ ಅಂದ್ರ ಭೂಮಿ.
ಭೂಮಿ.
ಈ ಭೂಮಿ ಮ್ಯಾಗಿರತಕ್ಕಂತ ದೇವಾನು ದೇವತೆಗಳು ಯಾವ ನನ್ನಪ್ಪ ಯೋಗಿನಾದ ಮೋಕ್ಷದ ಗುರುಗೌರಿ ಸೋಮಲಿಂಗ ಬೈಲಭೂತ ಸಿದ್ಧ ಮಾಳಿಂಗರಾಯ ಜಕ್ರಾಯ ಬೀರದೇವರ ಆದಿಶಕ್ತಿ ಲಕ್ಷ್ಮೀ ತಾಯಿ ಮತ್ತು ಮಡ್ಡಿ ಸಿದ್ದೇಶ್ವರ.
ಹೌದು, ದಪ್ಪರಿಗೆ ಭಾಗಮ್ಮ, ಗುಡ್ಡಾಪುರದ ಅನ್ನಮ್ಮ, ಏಳು ಕೋಳ ಎಲ್ಲಮ್ಮ, ಚಿಂಚಲಿ ಮಾಯಮ್ಮ.
ಹೆಂಗ ಧರಣಿ ಮೇಲಿರ್ತಕ್ಕಂತ ದೇವಾನು ದೇವತೆಗಳಿಗೆ ಹಾಲಿನಿಂದಲೇ ಅಭಿಷೇಕವಾಯಿತು ಅಂತ ಹೇಳಿದ್ರು.
ಏನಾಯ್ತ್ರಿಪ್ಪ? ಹೌದು ಹೌದು, ಪಂಚಾಮೃತಂ.
ಧರ್ಮ ಸ್ಥಳಕ್ಕೆ ಇನ್ನು ಮಾನವ ಧರ್ಮ ಸಿದ್ಧಾಂತ.
ಹೇಗಂದ್ರೆ ಏನ್ರಿಪ್ಪ?
ನಾವು ನೀವು ಕೂಡಿಕೊಂಡು ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದೇವಿ.
ಜನಿಸಿ ಬಂದೇವಿ.
ಹುಟ್ಟಿ ಬಂದೇವ ಕರೆ ಇಲ್ಲಿ ಏನು ಕೂನ್ ಉಳಿಬೇಕಾಗೈತಿ ಜಕ್ಕಪ್ಪನ?
ಹೌದ್, ಏನು ಖೂನ್ ಉಳಿಬೇಕಾಗ್ಯದ್ರಿಪ್ಪ?
ಆ ಹೊಲ ಮನಿ ಹೆಂಡ್ರು ಮಕ್ಕಳು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಹಣ ಐಶ್ವರ್ಯ ಗಳಿಸಿದ್ರೆ ಇದು ಕೂನ್ ಉಳಿಯಲ್ಲ.
ಹೌದು ಹೌದು, ಅಟ್ಟೆ ಸ್ವಲ್ಪ ಉಳಿತದ್ರ ಸರ್ ಖೂನ.
ಏ ಇದು ಎಂದೂ ಶಾಶ್ವತ ಅಲ್ಲ.
ಓ
ಈ ಕೂನ ನಮ್ಮ ಊರ ಊರು ಸೀಮಿತನ ಅಷ್ಟೇ ಕೂನ್ ಉಳಿತದ.
ಒಂದ್ ನಾಲ್ಕು ಮನೆ ತೊಡಗು ಮಾಡಿದ್ರೆ ಫಿಕ್ಸ್ ಖೂನ್ ಉಳಿತದ್ರಿ.
ಏ ನಾಲ್ಕು ಮನೆ ತುಡುಗು ಮಾಡಿದ್ರ ಕೂನ್ ಎಲ್ಲಿ ಉಳಿತದ ಗೊತ್ತದನ?
ಹಾ, ಎಲ್ಲಿ ಉಳಿತದ್ರಿ?
ಇಲ್ಲಿ ಗುಲ್ಬರ್ಗದಾಗ ಪೊಲೀಸ್ ಸ್ಟೇಷನ್ದಾಗ ನಿನ್ನ ಲಾಟಿಲೆ ಕೂನ್ ಉಳಿತದ ಮಗನ.
ಕಾಸು ನಮ್ಮ ಮಾಮ ಅಂದ್ರೆ ಅದ್ರ ವಾಚ್ಮನ್.
ಏಯ್ ನಿಮ್ಮ ಮಾಮ ವಾಚಮನ್ ಇವ್ರ ಮಾಮ ಪಿ ಎಸ್ ಅಬದಾನ.
ಹೌದು, ಶಬಾಷ್ ಬತ್ತ
ಈ ಕೂನು ಶಾಶ್ವತ ಅಲ್ಲ.
ಅಲ್ಲ.
ಆ ಭಗವಂತ ಮಾಡಿರ್ತಕ್ಕಂಥ ಕ್ರಿಯೆಗಳನ್ನ ಪವಾಡಗಳನ್ನ ನಾಲ್ಕು ನುಡಿ ಹಾಡುದ್ರೆ ಆಗ್ಲಿ, ನಾಲ್ಕು ನುಡಿ ಶಾಂತತೆಯಿಂದ ಇವತ್ತಿನ ದಿವಸ ನೀವು ಕೂತು ಕೇಳಲು ಮಾಡಿದ್ರೆ ಭೂಮಿ ಮ್ಯಾಗ ಕುತ್ತವ್ರದ್ದು ಒಂದು ಕೂನ್ ಉಳಿತದ ಅಂತೇಳಿ ಮಹಾತ್ಮರು ಹೇಳ್ಯಾರ.
ಲೀಲೆಗಳನ್ನ ಏನು ಮಾಡು ಸರ್?
ಹಾ,
ಹುಟ್ಟಾಡ್ದ ಯಾಕೆ ಕೂನ ನಾವಿಟ್ಟು ಹಲಬಲಿಕ್ಕೆ ನಮ್ಗೆ ಯಾಕೆ ಕೇಳಲ್ಲ ಇರ್ರಿ?
ಯಾಕಂದ್ರ ಕುತ್ತಂತ ದೈವದ ಯಾಕ ಕೂನ್ ಉಳಿಬೇಕು, ಆ ನಿಂದ್ಯಾಕ ಕೂನ್ ಉಳಿಯಲ್ಲ?
ಏಕಲ್ಲ? ಹಾ ಹಾ, ಇಟ್ಟು ಹಲಬಲಿಕತ್ತೀನಿ ಖರೆ.
ಏ ಇವತ್ತು ದಿವಸ ತೊರವಿ ಕಲಾ ಸಂಘ ನಮ್ಮದೈತಿ.
ಓ ಹೌದು
ಬಿಜಾಪುರ ಡಿಸ್ಟಿಕ್ ದಿಂದ ಇಲ್ಲಿಗೆ ಬಂದೇವಿ.
ಹೌದು
ನಮ್ಮ ಗೊಬ್ಬರ ಕಲಾ ಸಂಘ ಇವ್ರದೈತಿ.
ಹೌದು. ಸರ್ಗೋಡಿ ಕಲಾವಂತರ ಐತಿ.
ಕೂಣ ಹಿಡಿದು ನಮ್ಮನ್ನ ಇಲ್ಲಿ ಕರ್ಸ್ಯಾರ.
ಕರ್ಷರ ಹಾಡಕ್ ಹಚ್ಚಾರ, ಹೊಟ್ಟಿ ತುಂಬ ಕೂಡ ಹಾಕ್ಯಾರ.
ಹಾ, ಇನ್ನು ಕೂತ್ ಸಂಬಂಧ ಯಾಕ ಕೂಣ ಉಳಿಬೇಕಾಗೈತಿ?
ಹಾ,
ಆ ನಿನ್ನೆ ಹಗಲತ್ತೆಲ್ಲಿ ದೇವರಹಿಪ್ಪರಗಿ ತಾಲೂಕಿನ ವಿಜಯಪುರ ಜಿಲ್ಲೆ ಕನ್ನೋಳ್ಯಾಗ ಕಾರ್ಯಕ್ರಮ ಕೊಟ್ಟೆ.
ಎಲ್ಲಿ ಕೊಟ್ಟವ್ರಿ ಮಳಿನೂ ಬತ್.
ಏಯ್, ಮತ್ತೆ ಬಳಿ ಬರಬಾರ್ದನ ಮಗನ.
ಏ ಇಲ್ಲ ಸರ, ಮಳಿ ಬತ್ತ ಖರೆ ಹೇಳ್ಬೇಕ್ರಿ.
ಹಾ, ಅಲ್ಲಿನ ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿ ಕಾರ್ಯಕ್ರಮ ಕೊಡಾಕತ್ತೆ.
ಹಾ, ಎಲ್ಲಿ ನಿಂತಿಲ್ರಿ ಅಲ್ಲಿ ಜೀಪ್ನ ಕಾಲಿಟ್ಟವ್ರು ಇಲ್ಲೇ.
ಒಟ್ಟ ನೆಲಕ್ಕಿಟ್ಟೆ ಇಲ್ಲಿ.
ಏ ಎಲ್ಲಿ ಇಟ್ಟೇವ್ ಸರ್, ಸತ್ಯವಾಗಿ ಹೇಳ್ತೀರಿ, ಒಂದಕ್ಕೊಂದ್ ಸಲ ಇಳಿದೇವಿ. ಖರೇನೆ ಮಾತಾಡ್ಬೇಕ್ರಿ ಶ್ರಾವಣದಾಗ.
ಯಾಕಂದ್ರ ಇವತ್ತಿನ ದಿವಸ
ಹಾ,
ಆ ವಕೀಲರಿಗಿಂತ ವಕೀಲ ನೀನೇ ಆಗಿ ಮಗನ.
ಏ ನಾನೇ ಅಂದ್ರೆ ಹಿಂಗಾದ್ರ ಆಟಿದು.
ಹಾ, ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ನೀವು ಗೊಬ್ಬರ ಗ್ರಾಮದಾಗ ಎಷ್ಟು ಶಾಂತತೆ ಕೂತೀರಿ.
ಹೌದ್. ಹಾ,
ಆ ನಾಳೆ ಇವತ್ತಿನ ದಿವಸ ಸಂಜೆಗೆ ಎಲ್ಲಿ ಹೋಗೋದೈತಿ?
ಎಲ್ಲರಿಪ್ಪ
ಇಂಡಿ ತಾಲೂಕ್ ಹಿರೇಬೇನೂರಕ್ಕ ಅವರಲ್ಲಿ ರಾಮು ಅಣ್ಣನ ಸಂಗಟ ಕಾರ್ಯಕ್ರಮ ಅದಾವ.
ಬರ್ತಾರ, ಜೋರು ಬರ್ತಾರ.
ಹಾ, ಆ ಇಟ್ರಿ ನೀವು ಏನು ಶಾಂತತೆ ಕೂತಿರ್ ನೋಡು ಹೊತ್ತ ಹೊಂಡುತ್ತನ ನಿಮ್ಮ ಕೂಣ ಇಂಡಿ ತಾಲೂಕ್ ಹಿರೇಬೇನೂರ್ದಾಗ ಉಳಿಸ್ತೇವೆ ಅಂತ ಸಮಾಧಾನ ಕೇಳ್ತಾರೆ ಆತ್ಮೀಯ ಬಂಧುಗಳೇ.
ಹಾ, ಹೌದು, ಅಲ್ಲಿ ನಿಂತಲ್ರಿ ಖೂನ ಕಾಕ ಬರೋರ್ದಾಗ ಸುಳಿದಾಯ್ತದು.
ಹಾ, ಅದು ಕಣ್ಣೋಳ್ಯಾಗ ಅವರು ತುಸ್ ತುಸ್ ತಗೊಂಡಿರ್ತಾರ ಮಗನ, ಅದು ನಿನಗೇನು ಬೇಕನ?
ಹಾ, ಏ ಶ್ರಾವಣದಾಗ ಅವ್ರು ಹಾಕ್ತಾರೆ, ನಾವು ಶ್ರಾವಣ ಬಿಡೋಣ ಶುರು ಮಾಡ್ತೇವೆ.
ಹಾ, ಯಾಕಂದ್ರ ಶ್ರಾವಣದಾಗ ಬಿಟ್ಟಿ ಶ್ರಾವಣ ಆಗನ.
ಹಾ ಹಾ, ಜರ ಹಾಕ್ತಾರೆ. ಒಟ್ಟು ಮನುಷ್ಯ ಹುಟ್ಟಿದ ಬಳಿಕ ಕುಡಿಬೇಕು ಪಕ್ಕ, ಒಟ್ಟು ಜರ ಜರ ಕುಡಿಬೇಕು.
ಏ ಏನು ಕುಡಿಬೇಕು? ನೀರು ಕುಡಿತಾರ, ಹಾಲು ಕುಡಿತಾರ, ಚಹಾ ಕುಡಿತಾರ.
ಏ ಒಟ್ಟು ಬೆಂಗಳೂರು ಕುಡಿಬೇಕು, ಒಟ್ಟು ಹೈ ಸಿಸ್ಟಮ್
ಏ ಯಾಕಪ್ಪ ಅಂತಂದ್ರ ಎಲ್ಲಾ ನನ್ನ ಗೊಬ್ಬರ ಗ್ರಾಮದ ಆತ್ಮೀಯ ಬಂಧುಗಳಿಗೆ
ಒಟ್ಟು ಹ್ಯಾಂಗಾರ ಮಾಡ್ರಿ ಖರೆ.
ಯಾಕಪ್ಪ ಅಂತಂದ್ರ ಒಂದು ವಿನಂತಿ ಐತಿ, ದಯವಿಟ್ಟು ಆ ಸಾರಾಯಿ ಚಟ್ರದ ಬೆನ್ನ ಯಾರು ಹತ್ತಬ್ಯಾಡ್ರಿ.
ಏನು ಅಂತಂದ್ರಿಪ್ಪ? ಹಾ ಹಾ,
ಅದರ ಬೆನ್ನ ಹತ್ತದವು ಯಾರೂ ಉದ್ಧಾರ ಆಗಿಲ್ಲ.
ಒಟ್ಟು ಬೆನ್ನ ಹತ್ತಿ ಬಳಿಕ ಸ್ವಲ್ಪ ಸ್ವಲ್ಪ ಅಂದ್ರ ಕುಡೀರಿ.
ಏಯ್
ಕುಡಿದವ್ರ ಬರೀ ಎಷ್ಟೋ ಉದ್ಧಾರ ಆಗ್ಯಾವ, ಮೂರು ಲಾಭ ನಾವು. ಒಟ್ಟು ಹೇಳ್ಬೇಡ್ರಿ ಸರ್, ಕುಡಿ ಬೀಳುತ್ತೇನೆ, ಎಷ್ಟೋ ಹೆಂತಿತ್ತು ಜಟ್ಟು ಹೋಗ್ಯಾವ.
ನಾತನಿ ದುಶ್ಮನ್ ಕಾ ಹೇ ಅಂದ್ರೆ ಹಮಾರ ಬಗಲ್ ಮೇ ಅಂದಂಗ.
ಹಾ, ಇದ್ರಂತೆ ಇದ್ರ
ನಮ್ಮ ಅವ್ಗಳು ಅಂತಾರ, ಏನೊಂದು ದೂರಿಂದ ಮಾಸ್ತರ್ ಬಂದಾನ, ಏನೋ ನಮ್ಮ ಊರಾಗ ಒಂದು ಅಂತಂದ್ರ ಒಂದು ಸಣ್ಣ ಪುಟ್ಟ ಒಂದ್ ನಾಲ್ಕು ಮಂದಿ ಕುಡಿತಾರ, ಒಂದು ನಾಲ್ಕು ತತ್ವದ ಮಾತನ್ನ ಬಿಡ್ತಾರ ಅಂತ ಕುಡಿಬೇಕು, ಕುಡಿಯೋದ್ರಿಂದ ಮೂರು ಲಾಭ ಅಂತ ಹೇಳ್ತಾನೆ ಇವ ಮಗ.
ಏನಂತಾರ? ಚಲೋ ಹೇಳ್ತಾನ. ಹೌದು.
ಅಲ್ಲಿ ನಮ್ಮ ಅವ್ವ ಕೂತಾಳ, ಏನ ದಾರು ಕುಡಿ ಅಂದಿಲ್ಲ ನೀ, ಹೊರಗೆ ಬಾ ನಿನಗ ಚಪ್ಪಲ್ ಇಟ್ಟು ಮಂಗಳಾರತಿ ಮಾಡ್ತಾರತ್ತ ಮಗನ.
ಹಾ, ಹೌದು.
ಬ್ಯಾಡ್ರಿ.
ಹಾ, ಕುಡಿಯೋದ್ರಿಂದ ಮೂರು ಲಾಭ ಅಂತ ಹೇಳಿ.
ಹಾ.
ಆ ಕುಡಿಯೋದ್ರಿಂದ ಮೂರು ಲಾಭ ಅಂದ್ರ ಆ ಲಾಭ ಎದರದಿಂದ ಆಗ್ಯಾವ?
ಹಾ. ಎಲ್ಲರಿಂದ ಆಗ್ಯಾವ.
ಹಾ.
ಯಾಕಾಗ್ಯಾವ?
ಯಾಕ?
ಕೇಳಿಲ್ಲ.
ಹಾ.
ಕುಡಿಯೋದ್ರಿಂದ ಹೊಟ್ಟೆ ಮನುಷ್ಯಗ ನಾಯಿ ಕಡೆಯಂಗಿಲ್ಲ.
ಇದು ಒಂದೇದು.
ಹಾ.
ಹಾ, ಇನ್ನು ಎರಡನೇದು.
ಕು- ಕುಡಿಯೋದ್ರಿಂದ ಹೊಟ್ಟೆ ಅವನಿಗೆ ಜಡ್ಡು ಬರಂಗಿಲ್ಲ.
ಇದೆ ಅಂತದಪ್ಪ. ಇನ್ನು ಎರಡನೇದು, ಇನ್ನು ಮೂರನೇದು ಯಾವ್ದು ಮಗನ?
ಮೂರನೇದು ಯಾವ್ದ್ರಿಪ್ಪ?
ಆ ಕುಡಿದ್ರಿಂದ ಮನಿ
ಹೊಟ್ಟೆ ಆಗಂಗಿಲ್ರಿಪ್ಪ.
ತುಡುಗಾಗ ಆ ಇವು ನಿನಗ್ ಗೊತ್ತದ.
ಮೂರು ನಾವು.
ಆ ಕುಡಿಯೋದ್ರಿಂದ ಮನಿ ಯಾಕೆ ತುಡುಗಾಗಲ್ಲ?
ಮನೆ ಯಾಕೆ ತುಡುಗಾಗಲ್ಲ ಕೇಳ್ತೀನಿ ಸರ.
ಹಾ.
ಹೊಟ್ಟೆ ಕುಡಿದು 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 ಮನ್ಯಾನ ಟುಜುರಿ ಕಾಟ ಎಂಡ್ರ ಕೊಳ್ಳನ ಬಂಗಾರ ಎಲ್ಲಾ ಒತ್ತಿ ಇಟ್ಟಿರ್ತನ್ರಿ. ತುಡುಗು ಮಾಡಿ ಕಲ್ಯಾಣ ಉಳಿತು.
ಬದನೆಕಾಯಿ ಬರೋಬ್ಬರಿ ಅದ.
ಒಂದೇ ಲಾಭ.
ಇದು ಒಂದೇ ಲಾಭ.
ಎರಡನೇ ಲಾಭ.
ಇನ್ನು ಎರಡನೇ ಲಾಭ.
ಹೊಟ್ಟೆ ಅವನಿಗೆ ನಾಯಿ ಕಡೆಯಂಗಿಲ್ಲ.
ಏನಪ್ಪಾ, ಸುಮ್ಮ ಹೋದ್ರೆ ನಿನ್ನ ನಾಯಿ ಬೆನ್ನತ್ತಿ ಬರ್ತಾನ, ಕುಡುಕುರಿ ನಾಯಿ ಕಡೆ ಅಲ್ಲ ಅಂತ ಹೇಳ್ತಾನೆ ಈ ಮಗ.
ಹೊಟ್ಟೆ ಕಡೆಯಂಗಿಲ್ಲ ಸರ.
ಹೆಂಗ?